ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ವಷ್ಟವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ ಮಹಾಗಣಪತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಎಲ್ಲ ವೀಕ್ಷಕ ಬಾಂಧವರಿಗೆ ನಮಸ್ಕಾರಗಳು. ಈ ದಿನ ಗುರುಪೂರ್ಣಿಮೆ ವಿಶೇಷತೆಯನ್ನು ನಾವೆಲ್ಲ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಪ್ರತಿ ವರ್ಷ ಆಷಾಢ ಶುಕ್ಲ ಪಕ್ಷ ಪೌರ್ಣಿಮೆಯಂದು ವಿಶೇಷವಾಗಿ ಗುರುಪೂರ್ಣಿಮೆ ಅಥವಾ ವ್ಯಾಸ ಪೂರ್ಣಿಮೆಯನ್ನು ಆಚರಣೆ ಮಾಡುವಂಥ ಪದ್ಧತಿ ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಈ ವರ್ಷವೂ ಸಹ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಗುರುಪೂರ್ಣಿಮೆ ಬಂದಿರತಕ್ಕಂಥ ದಿನ. ಆ ದಿನವನ್ನು ನಾವೆಲ್ಲರೂ ಗುರುಪೂರ್ಣಿಮೆ ಅಥವಾ ವ್ಯಾಸ ಪೂರ್ಣಿಮೆ ಅಂತ ಭಕ್ತಿ ಶ್ರದ್ಧೆಗಳಿಂದ ಆಚರಿಸೋಣ ಮತ್ತು ಇದರ ಮಹತ್ವ ಸಹ ತಿಳಿದುಕೊಳ್ಳೋಣ. ಈ ಗುರುಪೂರ್ಣಿಮೆಯ ಶ್ರೇಷ್ಠತೆಯ ಮೊದಲನೇ ಅಂಶ ಏನಪ್ಪ ಅಂತಂದರೆ, ಜೀವ ತಾಯಿಯ ಭಿಕ್ಷೆ, ಬದುಕು ತಂದೆಯ ಭಿಕ್ಷೆ, ಆದರೆ ಜ್ಞಾನ ಗುರುವಿನ ಭಿಕ್ಷೆ. ಗುರುಪೂರ್ಣಿಮೆಯು ನಮ್ಮ ಭಾರತದಲ್ಲಿ ತನ್ನ ಆಧ್ಯಾತ್ಮಿಕ ಅಥವಾ ಶೈಕ್ಷಣಿಕ ಗುರುಗಳ ಗೌರವಾರ್ಥವಾಗಿ ಆಚರಿಸ್ತಾ ಇದ್ದೇವೆ. ಗುರುಪೂರ್ಣಿಮೆ ಹಿಂದೂ ಧರ್ಮ, ಬೌದ್ಧ ಧರ್ಮ ಹಾಗೂ ಜೈನ ಧರ್ಮದಲ್ಲಿ ಪ್ರಮುಖವಾಗಿ ಆಚರಣೆ ಮಾಡುವಂಥ ಪದ್ಧತಿಯನ್ನು ಇಟ್ಕೊಂಡಿದ್ದಾರೆ. ನಮ್ಮೆಲ್ಲರ ಜೀವನದಲ್ಲಿ ಗುರುಗಳಿಗೆ ಬಹಳ ಮಹತ್ವ ಇರ್ತಕ್ಕಂಥದ್ದು. ಯಾಕಪ್ಪ ಅಂದರೆ, ಗು ಎಂದರೆ ಕತ್ತಲೆ, ರು ಎಂದರೆ ಬೆಳಕು ಅಥವಾ ಜ್ಞಾನ. ಗುರು ನಮ್ಮನ್ನು ಕತ್ತಲೆಯಿಂದ ಬೆಳಕಿನ ಕಡೆಗೆ ಕೊಂಡೊಯ್ತಾರೆ. ಅದೇ ರೀತಿಯಾಗಿ ಈ ಒಂದು ಗುರುಪೂರ್ಣಿಮೆ ಆಚರಣೆ ಆಚರಣೆಯು ಸಹ ಹೇಗಪ್ಪ ಅಂದರೆ, ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನಾಚರಣೆ ಎಂದು ಆಚರಿಸ್ತಾರೆ. ಇದರಲ್ಲಿ ನಾಲ್ಕು ಋಣಗಳು ಹೇಗಪ್ಪ? ಮೊದಲನೇದಾಗಿ ತಾಯಿಯ ಋಣ, ತಂದೆಯ ಋಣ, ಗುರುಗಳ ಋಣ ಮತ್ತು ನೆಲದ ಋಣ ಅಂತ. ಈ ಋಣಗಳನ್ನು ತೀರಿಸೋದು ಬಹಳ ಕಷ್ಟ ಸಾಧ್ಯ. ಇದಕ್ಕೆ ಒಂದು ಸಾಧನೆ ಬೇಕು. ಸಾಧನೆಗೆ ಒಬ್ಬ ಗುರು ಬೇಕು. ಗುರು ಹಾಗೂ ದೇವರು ಒಟ್ಟಿಗೆ ಬಂದರೆ ಮೊದಲು ಗುರುಗಳ ಕಾಲು ಹಿಡಿತೀವಿ, ನಂತರ ದೇವರು ಅಂತ. ಅಂದರೆ ಅಷ್ಟು ಮಹತ್ವ ಹೊಂದಿರತಕ್ಕಂಥದ್ದು ಗುರುತತ್ವಕ್ಕೆ ಇರತಕ್ಕಂಥದ್ದು. ತಂದೆ ತಾಯಿಗೆ ತಂದೆ ತಾಯಿಗೆ ಜನ್ಮ ಕೊಡೋದಕ್ಕೆ ಮಾತ್ರ ಸಾಧ್ಯ. ಆದರೆ ಜನ್ಮ ಮೃತ್ಯು ಚಕ್ರದಿಂದ ಬಿಡುಗಡೆ ಮಾಡಲಿಕ್ಕೆ ತಂದೆ ತಾಯಿಗೆ ಸಾಧ್ಯವೇ ಇಲ್ಲ. ಬೆಲೆ ಕಟ್ಟಲಾಗದಂಥ ನಮ್ಮ ಜೀವನದಲ್ಲಿ ಮೌಲ್ಯ ಇರುತ್ತೆ. ಹಾಗಾಗಿ ಅಂತಹ ಗುರುತತ್ವಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಲಿಕ್ಕೆ ಅತ್ಯಂತವಾದಂಥ ಸೂಕ್ತ ಕಾಲ ಈ ಗುರುಪೂರ್ಣಿಮೆ ಅಥವಾ ವ್ಯಾಸ ಪೂರ್ಣಿಮೆ. ಹಾಗಾಗಿ ಆ ದಿನದಂದು ಅನ್ಯ ದಿನಗಳಿಗಿಂತ ಸಾವಿರ ಪಟ್ಟು ಹೆಚ್ಚು ಮಹತ್ವ ಹೊಂದಿರತಕ್ಕಂಥ ದಿನವಾಗಿರುತ್ತೆ ಗುರುಪೂರ್ಣಿಮೆ ಆಗಿರ್ತಕ್ಕಂಥದ್ದು. ಈ ಗುರುಸ್ಥಾನ ವ್ಯಾಹ ವ್ಯಾಸ ಮಹರ್ಷಿಗಳಿಂದ, ಅಂದರೆ ಅವರು ಸಪ್ತಚಿರಂಜೀವಿಗಳಲ್ಲಿ ಒಬ್ಬರು. ಸಪ್ತಚಿರಂಜೀವಿಗಳು ಯಾರಪ್ಪ ಅಂತಂದರೆ ಅಶ್ವತ್ಥಾಮ, ಬಲಿರ್ವ್ಯಾಸ, ಹನುಮಾಂಶ, ವಿಭೀಷಣ, ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಂಜೀವಿನಃ ಅಂತ. ಇದನ್ನು ಮಕ್ಕಳಿಗೆ ಅಭ್ಯಂಜನ ಸ್ನಾನ ಮಾಡಿಸುವಾಗ ತಾಯಂದಿರು ಆ ಎಣ್ಣೆಯನ್ನು ಕೈಗೆ ಹಾಕಿಕೊಂಡು ತಲೆಗೆ ಒತ್ತಿ ಅಭ್ಯಂಜನ ಸ್ನಾನ ಮಾಡಿಸ್ಬೇಕು. ನೀನು ಚಿರಂಜೀವಿಯಾಗಿರು ಅಂತ ಹರಿಸಬೇಕು. ಅವರು ಅದರ ಒಂದು ಶ್ರೇಷ್ಠತೆಯನ್ನು ಅಗೋಚರವಾಗಿ ಪಡೆದುಕೊಳ್ಳುವಂಥ ಶಕ್ತಿ ಕೊಡ್ತಕ್ಕಂಥದ್ದು ತಾಯಿಗೂ ಸಹ ಹೊಂದುತ್ತೆ. ಅಷ್ಟರ ಮಟ್ಟಿಗೆ ಗುರುಗಳ ಮಹತ್ವ ಇರ್ತಕ್ಕಂಥದ್ದು. ನಮ್ಮ ಶಂಕರಾಚಾರ್ಯ ಇರ್ಬೋದು, ರಾಮಾನುಜಾಚಾರ್ಯ ಇರ್ಬೋದು, ಮಧ್ವಾಚಾರ್ಯ ಇರ್ಬೋದು, ಇವರು ಗುರು ಪರಂಪರೆ. ಎಂದರೋ ಮಹಾನುಭಾವುಲು అందరికీ ನಾ ವಂದನములు ಅಂದ ಹಾಗೆ ಗುರುಚಾ ಚರಣಗಳಲ್ಲಿ ನಾವು ಸ್ಮರಿಸ್ತಾ ಇರಬೇಕು ಸದಾ. ತೀರ್ಥಯಾತ್ರೆ ಮಾಡಿದರೆ ಒಂದು ಫಲ, ಸಾಧು ಸಂಘ ಮಾಡಿದ್ರೆ ನಾಲ್ಕು ಫಲ, ಸದ್ಗುರು ಸಂಘ ಮಾಡಿದರೆ ಅನೇಕ ಫಲ. ಇದುವೇ ಸಂತರ ಮತವೋ ಅಂತ ದಾಸವರೇಣ್ಯರು ತಿಳಿಸಿರ್ತಾರೆ. ಇದೆಲ್ಲ ನಮ್ಮ ತಿಳಿದ ವಿಚಾರಗಳೇ. ಆದ್ದರಿಂದ ಗುರುಪೂರ್ಣಿಮೆ ದಿನ ಎಲ್ಲ ಆಸ್ತಿಕರು ಸಹ ಎಲ್ಲ ತರಹ ಗುರುಗಳನ್ನು ಸ್ಮರಿಸುತ್ತಾ ಪೂಜಿಸಬೇಕು, ಸ್ಮರಿಸಬೇಕು, ಕಾಣಿಕೆ ಸಲ್ಲಿಸಬೇಕು. ಆ ಗುರುಪೂರ್ಣಿಮೆ ದಿನ ಮಾಡಿದಂಥ ಪೂಜೆ ಅನ್ಯ ದಿನಗಳಲ್ಲಿ ಮಾಡಿದಂಥ ಪೂಜೆಗಿಂತ ಸಾವಿರ ಪಟ್ಟು ಹೆಚ್ಚು ಫಲ ಕೊಡ್ತಕ್ಕಂಥದ್ದಾಗಿರುತ್ತೆ. ಸಕಲ ವಿದ್ಯಾ ಪಾರಂಗತರಾಗಲು ಗುರುಗಳ ಮಾರ್ಗದರ್ಶನ ಬೇಕು.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ವಾಣಿ ದಾಸವರೇಣ್ಯರು ತಿಳಿಸಿರುತ್ತಾರೆ. ಸುಂದರವಾದಂಥ ಶರೀರ, ಮನೋನುಕೂಲವಾಗತಕ್ಕಂಥ ಪತ್ನಿ, ಅಪಾರ ಕೀರ್ತಿ ಸಮ್ಮಾನಗಳು, ಮೇರು ಪರ್ವತಕ್ಕೆ ಸಮಾನವಾದ ಸಂಪತ್ತು ಇದ್ದರೂ ಸಹ ಮನುಷ್ಯನಿಗೆ ಗುರುಚರಣೆಗಳಲ್ಲಿ ಭಕ್ತಿ ಶ್ರದ್ಧೆಗಳು ಇಲ್ಲದಿದ್ದರೆ ಎಲ್ಲವೂ ವ್ಯರ್ಥ.